ನಮಸ್ಕಾರ. ಇವತ್ತು ಬಿಟ್ಕಾಯಿನ್ ಎದುರು ಡಾಲರ್ ಸರ್ವಕಾಲಿಕ ಕುಸಿತನ ಕಂಡಿದೆ. ಇವತ್ತು ದಿನಾಂಕ ಹತ್ತನೇ ತಾರೀಕು ಏಳು ಎರಡ್ ಸಾವಿರದ ಇಪ್ಪತ್ತೈದು. ನಮ್ಮ ಮಾಧ್ಯಮಗಳಲ್ಲಿ ಅನೇಕ ಸಲ ನೀವು ಗಮನಿಸಿರ್ತೀರಿ, ಆ, ಡಾಲರ್ ಎದುರು ರೂಪಾಯಿ ಸರ್ವಕಾಲಿಕ ಕುಸಿತ ಕಂಡಿದೆ ಅಂತಾನೆ ಹಲವಾರು ಆರ್ಟಿಕಲ್ಸು ವರ್ಷಾಂಗಟ್ಟಲೆಯನ್ನು ಬರ್ತಾನೆ ಇದೆ. ಬಟ್ ಇಲ್ಲಿ ಒಂದು ಸಮಸ್ಯೆ ಇರೋದೇನಂತಂದ್ರೆ, ಬರೀ ರೂಪಾಯಿ ಮಾತ್ರ ವೀಕ್ ಕರೆನ್ಸಿ ಅಲ್ಲ, ಡಾಲರ್ ಕೂಡ it's a worst form of money. ಅದು ಕೂಡ ತನ್ನ ಮೌಲ್ಯವನ್ನ ಗಣನೀಯ ಪ್ರಮಾಣದಲ್ಲಿ ಕಳ್ಕೊಳ್ತಾನೆ ಹೋಗ್ತಾ ಇದೆ. Since the inception of the Federal Reserve, America ದೇಶದಲ್ಲಿರ್ತಕ್ಕಂಥ ಫೆಡರಲ್ ರಿಸರ್ವ್ ಈ ಒಂದು ಡಾಲರ್ ಏನಿದೆಯಲ್ಲ, ಇದನ್ನ ಪ್ರಿಂಟ್ ಮಾಡ್ತಾನೆ ಹೋಗ್ತಾ ಇದೆ. ಈಗಲೂ ಕೂಡ ಪ್ರಿಂಟ್ ಮಾಡ್ತಾನೆ ಇದೆ. ಹಾಗಾಗಿ ಡಾಲರ್ ಕೂಡ ತನ್ನ ಮೌಲ್ಯವನ್ನ ಗಣನೀಯ ಪ್ರಮಾಣದಲ್ಲಿ ಇದುವರೆಗೂ ninety nine point nine percent ಮೌಲ್ಯವನ್ನ ಡಾಲರ್ ಕಳ್ಕೊಂಡಿದೆ. ಈಗ ರೂಪಾಯಿ ಎಷ್ಟು ಕಳ್ಕೊಂಡಿದೆ ಅಂತ ನೋಡೋದಾದ್ರೆ, ಡಾಲರ್ ಎಷ್ಟು ಕಳ್ಕೊಂಡಿದೆ ಅದಕ್ಕಿಂತ ಎಂಬತ್ತಾರು ಪಟ್ಟು ರೂಪಾಯಿ ತನ್ನ ಮೌಲ್ಯವನ್ನ ಕಳ್ಕೊಂಡಿದೆ. ಈಗ ನಮಗೆ ಸಿಕ್ಕಿರ್ತಕ್ಕಂತಹ, ಮನುಷ್ಯನೇ ಕಂಡುಕೊಂಡಿರ್ತಕ್ಕಂತಹ ಹಣ ಯಾವುದು ಅಂತಂದ್ರೆ ಅದು ಬಿಟ್ ಕಾಯಿನ್. ಬಿಟ್ ಕಾಯಿನ್ ಒಂದು ಪ್ರಕೃತಿಯಲ್ಲಿ ಇರ್ತಕ್ಕಂತಹ ಒಂದು ಹಣ ಆಗಿರೋದ್ರಿಂದ, which is bound by physics and the mathematics, governed by the laws of cryptography. ಹಾಗಾಗಿ ಬಿಟ್ ಕಾಯಿನ್ ತನ್ನ ಮೌಲ್ಯವನ್ನ ಕಾಪಾಡ್ಕೊಳ್ತಾನೆ ಹೋಗ್ತಾ ಇರುತ್ತೆ. ಹಾಗಾಗಿ ಆ, ಏನೊಂದು ಸಾರ್ವಕಾಲಿಕ ಕುಸಿತನ ಏನು ಡಾಲರ್ ಕಂಡಿದೆ, ಈ ಒಂದು ಹೆಡ್ಲೈನ್ಸ್ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚು ಬರ್ತಾನೆ ಹೋಗ್ತಾ ಇರುತ್ತೆ. ನಾನಂತೂ ಹೆಚ್ಚು ಪೋಸ್ಟ್ ಮಾಡ್ತಾನೆ ಹೋಗ್ತಾ ಇರ್ತೇನೆ. ಯಾಕಂತಂದ್ರೆ ಮನುಷ್ಯ ಕಂಡುಕೊಂಡಿರ್ತಕ್ಕಂತಹ ಒಂದು ಬೆಟರ್ ಮನಿ, ಒಂದು ಬೆಸ್ಟ್ ಫಾರ್ಮ್ ಆಫ್ ಮನಿ, ಬಡ ಮತ್ತು ಮಧ್ಯಮ ವರ್ಗದವರು ತಾವು ಕಷ್ಟಪಟ್ಟು ದುಡಿದಿರ್ತಕ್ಕಂಥ ಹಣವನ್ನ ಎಲ್ಲಿ ಕಾಪಾಡ್ಕೊಬೇಕು, ಯಾವುದನ್ನ ಸ್ಟೋರ್ ಆಫ್ ವ್ಯಾಲ್ಯೂ ಆಗಿ ಬಳಸಬೇಕು ಅನ್ನೋದ್ರಲ್ಲಿ ಬಿಟ್ಕಾಯಿನ್ ಮಾತ್ರ ಇರುವಂಥ ಆಪ್ಷನ್. ಈ ಒಂದು ಪೇಪರ್ ಕರೆನ್ಸಿ ಏನಿದಾವಲ್ಲ, ಎಸ್ಪೆಷಲಿ ಫಿಯೇಟ್ ಕರೆನ್ಸೀಸ್, ಅದು ಯಾವುದೇ ದೇಶದ ಫಿಯೇಟ್ ಕರೆನ್ಸಿ ತಗೊಳ್ಳಿ, ತನ್ನ ಮೌಲ್ಯವನ್ನು ಅದು ಕಾಪಾಡ್ಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ. ಯಾಕೆಂತಂದ್ರೆ ಈ ಒಂದು ವ್ಯವಸ್ಥೆ ಹಣ ಪ್ರಿಂಟ್ ಮಾಡೋದನ್ನ ನಿಲ್ಲಿಸೋದೇ ಇಲ್ಲ. Nothing stop this train. ಯಾರು ಕೂಡ ಇದನ್ನ ನಿಲ್ಲಿಸೋದಕ್ಕೆ ಸಾಧ್ಯನೇ ಆಗೋದಿಲ್ಲ. ಹಾಗಾಗಿ Bitcoin is our money. Thank you.